ಈಗಿನ ಹುಡುಗರು ಕೆಲವರು ಜಿಗಿದಾಡಿ ಮಾತಾಡ್ತಿರ್ತಾರೆ. ಏನು ಮಾತಾಡ್ತಾರ? ನೀವೇನು ರಕ್ಷಣೆ ಮಾಡಿರ್ಬೇಕು, ನಿಮ್ಮ ಕರ್ತವ್ಯ. ನಮಗೆ ಭೂಮಿ ಬರಲಿ ನಾವೇನು ಬೇಡ್ಕೊಂಡಿದ್ದೀವಿ, ನಾವು ಈ ಭೂಮಿ ಬರುವಂತ ಹೇಗೆ ಮಾಡಿದ್ರಿ ನೀವು? ಏನು ಕಾರಣ ದೇವ್ರಿಗೆ ಬೇಡ್ಕೊಂಡ್ರಿ ಅಂತ ನೋಡಿ ತಾಯಿ ತಂದೆಗೆ ವಿರೋಧ ಮಾಡ್ತಕ್ಕಂಥ ಮಕ್ಕಳು ಅವೆಲ್ಲ ಮಕ್ಕಳು ತಿಳಿಸ್ಕೊಡೋದಿಲ್ಲ. ತಾಯಿ ತಂದೆ ನಮಗೋಸ್ಕರ ಎಷ್ಟು ಕಷ್ಟಪಟ್ಟಿರ್ತಾರೆ ಹೇಳಿ, ಭಾಳ ಕಷ್ಟಪಟ್ಟಿರ್ತಾರೆ. ತಾಯಿ ತಂದೆಯಲ್ಲಿ ಸದಾ ವಿಧೇಯರ ಇವರು ವಿನಯ ಕೂಡಿರ್ಬೇಕು ಅಂದ್ರೆ ಅವಾಗ ಮಕ್ಕಳಂತಾರೆ. ತಾಯಿ ತಂದೆ ರಕ್ಷಣೆ ಮಾಡಬೇಕು, ಅಜ್ಜ ಅಜ್ಜಿಯ ರಕ್ಷಣೆ ಮಾಡಬೇಕು, ಎಲ್ಲರೂ ರಕ್ಷಣೆ ಮಾಡಬೇಕು. ನೆರೆ ಹೊರೆಯವರು ಎಷ್ಟೋ ಜನ ಎತ್ಕೊಂಡಿರ್ತಾರೆ, ರಕ್ಷಣೆ ಮಾಡ್ತಾರೆ, ನೀರು ಕುಡಿಸಿರ್ತಾರೆ. ಈಗ ಅಗ್ನಿ ಒಳಗೆ ಮಕ್ಕಳು ತಿಳಿಯದೆ ಹೋಗುವಾಗ ತಾಯಿ ತಂದೆ ಇರ್ಲಿಲ್ಲ ಅಂದ್ರೆ ತಕ್ಷಣ ಯಾರು ಇರ್ತಾರೆ? ಯಾರು ಇಲ್ಲ ಅವರು. ಅಲ್ಲಿ ಜಾತಿ ಕುಲ ಗೋತ್ರ ಏನು ಬರೋದಿಲ್ಲ ರೀ. ಅಗ್ನಿ ಒಳಗೆ ಬಿದ್ದು ಹೋಗ್ತಕ್ಕಂಥ ಮಕ್ಕಳು ಯಾರಿದ್ರು ರಕ್ಷಣೆ ಮಾಡ್ತಾರೆ, ಜಕ್ಕೊಂಡು ರಕ್ಷಣೆ ಮಾಡ್ತಾರೆ, ಹೊರಗೆ ತಕ್ಕೋತಾರೆ. ಈಗ ಎಷ್ಟೋ ನಮ್ಗೆ ಗುರುತಿಲ್ಲ, ಎಷ್ಟೋ ನಮ್ಮ ಗಿಡಗಳು, ಕಂಟಿ, ಹುಲ್ಲು ಏನೆಲ್ಲ ನಮ್ಮ ರಕ್ಷಣೆ ಮಾಡ್ತಾವ್ರಿ, ಎಲ್ಲ ನಮ್ಮ ನೆರಳು ಕೊಡ್ತಾವೆ, ಏನೆಲ್ಲ ಮಾಡಿರ್ತಾವ. ಹುಲ್ಲು ಏನು ಮಾಡಿ ರಕ್ಷಣೆ ಮಾಡ್ತಾವ ಅಂದ್ರೆ ಹುಲ್ಲು ಆಕಳು ತಿಂದಿರ್ತಾವ, ಹಾಲು ಎಲ್ಲಿ ಬರ್ತಾವ? ಆಕಳು ನಮಗೆ ಏನು ಮಾಡ್ತಾವೆ ಹೇಳ್ರಿ? ಹುಲ್ಲನ್ನು ತಿಂದು, ವಾಡಿನ ತಿಂದು, ನಾಲಿ ಕೊರ್ಕೊಂಡು ಅದನ್ನ ಅರಗಿಸಿಕೊಂಡು ನಮಗೆ ಹಾಲು ಕೊಡ್ತಾವಂದ್ರೆ ಹೇಗಿರ್ತದೆ ಆಕಳಾಗಲಿ, ಎಮ್ಮೆಗಳಾಗಲಿ, ಆಡುಗಳಾಗಲಿ. ನಮ್ಮ ಮೇಲೆ ನಮಗೆ ಉಪಕಾರ ಭಾಳ ಇರ್ತದೆ. ಜಗತ್ತು ನಮಗೇನು ಕೊಟ್ಟಿತ್ತು ವಿಚಾರ ಮಾಡ್ಕೊಂಡು ಭಾಳ ಕೊಟ್ಟದ, ಮರಳಿ ನಾವೇನು ಕೊಟ್ಟಿವಿ ಅಂತ ತಿಳಿಬೇಕು. ನಾವು ಕೊಡೋದು ಕಲಿಬೇಕು, ಬರೀ ಪಡೆಯೋದು ಮಾಡಬಾರ್ದು. ಪಡಿಬೇಕಾಗಿ ಕೊಡೋದು ಗುರ್ತ ಇರೋದಿಲ್ಲ ರೀ. ನೀವು ವಿಚಾರ ಮಾಡಿ, ಜಗತ್ತಿನೊಳಗೆ ಯಾರ್ಯಾರು ಪಡಿತಿರ್ತಾರಲ್ಲ ಅವ್ರಿಗೆ ಕೊಡೋದು ಗುರ್ತಿರೋದಿಲ್ಲ. ಪಡೆಯುವುದು ಬರಬೇಕು, ಮರಳಿ ಕೊಡುವುದು ಬರಬೇಕು. ಅಂದ್ರೆ ಅವ್ರಿಗೆ ಮನುಷ್ಯರಂತಾರೆ.